ಅಧ್ಯಕ್ಷರೇ ನಮ್ಮ ಸರ್ಕಾರ ಇತ್ತು ನಮ್ಮವ್ರ ಮುಖ್ಯಮಂತ್ರಿ ಇದ್ದರು ಎರಡು ವಿಮಾನ ನಿಲ್ದಾಣಗಳು ಒಂದೇ ಬಜೆಟ್ನಲ್ಲಿ ಅನೌನ್ಸ್ ಅದು ಶಿವಮೊಗ್ಗ ಮತ್ತು ವಿಜಯಪುರ ಶಿವಮೊಗ್ಗಕ್ಕೆ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟರು ಬಿಜಾಪುರಕ್ಕೆ ಎರಡು ನೂರು ಒಂದು ಸಣ್ಣ ಡಬ್ಬಿ ಒಂದು ಅಳಗಾಡು ಹಳಗಾಡು ವಿಮಾನ ಶಿವಮೊಗ್ಗದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ದು ವಿಮಾನ ನಿಲ್ದಾಣ ರನ್ ವ ನೈಟ್ ಲ್ಯಾಂಡಿಂಗ ಬೋಯಿಂಗ್ ಗೂಡ್ಸ್ ಆ ಗೂಡ್ಸಕ್ಕೆ ಏನತ್ತರ ಅದು ವಿಮಾನ ವಿಮಾನಕ್ಕೆ ಆ ಕಾರ್ಗೋ ಕಾ ಕಾರ್ಗೋ ಬಿಜಾಪುರಕ್ಕೆ ಏನೈತಿ ಒಂದು ಸಾಲದ ದೊಡ್ಡ ಗಟ್ಟ ಗಡ್ಡೆ ಗಟ್ಟು ಹೋಗಿ ಡಬಕ್ತ ಬಿದ್ದು ಎತ್ನಾಳ ವಿಮಾನ ಪತನ ಎತ್ನಾಳ ಮೇಲೆ ನಾ ನಾನದೇ ಯಡಿಯೂರಪ್ಪ ಕೇಳಿದೆ ಇದ್ಯಾವುದ್ರೀ ಅವ್ರು ಹೇಳೋದ್ರಲ್ಲ ನಮ್ಮ ರಾಜುಕಾಗೆ ಶಿವಮೊಗ್ಗಕ್ಕೆ ಬೆಣ್ಣೆ ವಿಜಾಪುರಕ್ಕೆ ಸುಣ್ಣ ಇದಲ್ಲಿ ನಡೆಸಿರೋ ನಾಟಕ ಯಡಿಯೂರಪ್ಪ ಅಂತ ಕೇಳಿದೆ ನಾನು ವಿಧಾನಸಭೆ ಒಳಗೆ ಎದ್ದು ಹೋದ್ರ ಆನಂದ್ ಸಿಂಗ್ಗೆ ಹತ್ತಿದ್ರು ಆನಂದ್ ಸಿಂಗ್ ಏನು ಉತ್ತರ ಕೊಟ್ಟರು ಗೊತ್ತದ ನಾ ವಿಜಯಪುರದ ವಿಮಾನ ನಿಲ್ದಾಣದಲ್ಲಿ ಹೈ ಟೆನ್ಷನ್ ವೈರ್ದ್ರಿಂದ ಉದ್ದಾದ ಒಂದು ರಸ್ತೆ ರನ್ವೆ ಆಗಲಿಲ್ಲ ನಂದೆ ಹೈವೇ ಟೆನ್ಷನ್ ಕಿತ್ತು ಹೊಡಿಯಪ್ಪ ಕಡೆ ನನಗೆ ರನ್ವೆ ಮಾಡು ಮಾಡತ್ತೆ ಜಗಳ ತೆಗೆದೇ ಇವತ್ತು ನಮ್ಮ ಬಿಜಾಪುರದು ಮುಂದೆ ಸೋಮಣಾಮ ಅಂದ್ರೆ ಇವತ್ತೇನು ಕೇಂದ್ರ ಮಂತ್ರಿ ಬಂದು ಎರಡುನೂರು ಕೋಟಿ ಕೊಟ್ಟರು ಶಿವಮೊಗ್ಗ ಈಕ್ವಲ್ ಬಿಜಾಪುರ ನಿಮ್ ನಿಲ್ದಾಣ ಆಯಿತು ಅದು ನಮ್ಮ ಹೋರಾಟದ ಫಲ ನಾವು ಬರೀ ಅಂಜು ಹೆಂಜು ಕೂತಿದ್ರೆ ಭಾಳ ಹುಚ್ಚಾಟ ಏನೋ ಹತ್ತು ಸಲ ಮಾಡಲಿ ನಾನೇನು ಅಂಜುದಿಲ್ಲ ನಾಳೆ ನೇರವಾಗಿ ಜನರಿಂದ ನನ್ನದೇ ಪಕ್ಷದಿಂದ ಬರ್ತೀನಿ ಅದು ನನಗೆ ಭಯ ಇಲ್ಲ